ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಒಂದು ದಾವಣಗೆರೆಯಿಂದ ಸಿಟಿ ಔಟ್ಸ್ಕಡೆ ಇರೋಂಥ ಸೈಟ್ ಲೇಔಟ್ ತೋರಿಸ್ಕೊಡಿ ಅಂತ ತಿಳಿಸ್ಕೊಡ್ತಾ ಇರ್ತೀರಲ್ಲ, ಭಾಳ ಜನ ಕೇಳ್ತಾ ಇರ್ತಾರಲ್ಲ, ಅದಕ್ಕೋಸ್ಕರ ಒಂದು ಸುಂದರವಾದ ಲೇಔಟ್ ನಿಮಗೆ ತೋರ್ಸಕ್ಕೆ ಬಂದಿದ್ದೀನಿ, ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಇದೇ ನೋಡ್ತಾ ಇರ್ಬೋದು, ನಿಮಗೆ ಅಪೋಸಿಟಲ್ಲೇ ನ್ಯಾಷನಲ್ ಹೈವೇ ಕಾಣ್ತಾ ಇದೆ. ಅದೇ ನಿಮಗೆ ಇದು ಬಿಲ್ಡಿಂಗ್ ಕಾಣ್ತಾ ಇದೆಯಲ್ಲ, ಅದೇ ನೆಕ್ಸ್ಟ್ ನಮ್ಮ ಡಿಸ್ಟಿಕ್ ಕೋರ್ಟ್ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಈ ಲೇಔಟ್ ಹೆಸರು ಬಂದ್ಬಿಟ್ಟು ನಿಮಗೆ MBCT layout ಅಂತ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಇದು ಹೇಳ್ಬೇಕಂದ್ರೆ ನಿಮಗೆ ತೋರ್ಸಕ್ಕೆ ಬಂದಿದೆ ಎಲ್ಲ, ಇದು ಬಂಗ್ಲೋ ಸೈಟ್, ಒಂದು ಅಪಾರ್ಟ್ಮೆಂಟ್, ದೊಡ್ಡ ಅಪಾರ್ಟ್ಮೆಂಟ್ ಕಟ್ಟಲು ಸೈಟ್ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ, ಸೈಟ್ ತಿಳಿಸೋಕ್ಕಿಂತ ಮುಂಚೆ ಇನ್ನೂ ನಿಮಗೆ ಇನ್ಫಾರ್ಮೇಷನ್ ತಿಳಿಸ್ಕೊಡ್ತೀನಿ. MBCT layout ಹೆಸರು. ನಮ್ಮ ಶಾಮನೂರಿಂದ ಈ ಲೇಔಟಿಗೆ ಎಕ್ಸಾಕ್ಟ್ ಸೈಜ್ ಬಂದ್ಬಿಟ್ಟು ನಿಮಗೆ ಒಂದು 4 ಕಿಲೋಮೀಟ್ರ್ ಡಿಸ್ಟೆನ್ಸ್ ಆಗುತ್ತೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. 4 4 ಕಿಲೋಮೀಟರ್ಸ್ ಡಿಸ್ಟೆನ್ಸಲ್ಲಿ ಇರೋಂಥ MBCT layout ನಿಮಗೆ ಡಿಸ್ಟಿಕ್ ಕೋರ್ಟ್, ನ್ಯಾಷನಲ್ ಹೈವೇ, ಅದೇ ಥರ ಪಕ್ಕದಲ್ಲೇ ನೋಡ್ತಾ ಇರ್ಬೋದು, ಎಲ್ಲ ಸುಂದರವಾದ ಲೊಕೇಶನ್ ಇದೆ. ಒಂದು ಎಲ್ಲ ತೋಟ, ಅಡಿಕೆ ತೋಟದ ವಾತಾವರಣ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಆ ಥರ ಸುಂದರವಾದ ಏರಿಯಾದಲ್ಲಿ ನಿಮಗೆ ಫೈನಲ್ ಅಪ್ರೂವ್ಡ್ ಆಗಿರುತ್ತೆ. ಆ ಸುಂದರವಾದ ಲೊಕೇಶನಲ್ಲಿ ಈ ಲೇಔಟ್ ಹೆಸರು ನಿಮಗೆ MBC ಈ ಲೇಔಟ್ ನಿಮಗೆ ತೋರ್ಸಕ್ಕೆ ಬಂದಿದ್ದೀನಿ ಫ್ರೆಂಡ್ಸ್. ನೋಡ್ತಾ ಇರ್ಬೋದು, ಇದೇ ಪೂರ್ವ ಫೇಸಲ್ಲಿ ಇರೋಂಥ ಲೇಔಟು. ಈಗ ಸೈಟ್ ಸೈಜ್ ತಿಳಿಸ್ಕೊಟ್ಬಿಡ್ತೀನಿ ಬನ್ನಿ. ಇದು 33 ಸೈಟ್ ಸೈಜ್ ಫ್ರೆಂಡ್ಸ್. ಇದು ಹೇಳ್ಬೇಕಂದ್ರೆ ಪೂರ್ವ ಫೇಸಲ್ಲಿ ಬರುತ್ತೆ. ಇದು ಸೈಜ್ ಬಂದ್ಬಿಟ್ಟು ನಿಮಗೆ 48 ಬೈ 60, 48 ಅಗಲ, 60 ಉದ್ದ ಫ್ರೆಂಡ್ಸ್. 60 ಉದ್ದ, 48 ಅಗಲ. ನಿಮಗೆ ನೋಡ್ತಾ ಇರ್ಬೋದು, ಡ್ರೈನೇಜ್ ಆಗಿರ್ಬೋದು, A to Z connection ಇರೋಂಥ ಫೈನಲ್ ಅಪ್ರೂವ್ಡ್ ಸೈಟ್ನ ತಿಳಿಸ್ಕೊಡ್ತಾ ಇದ್ದೀನಿ. ಈ ಸೈಟಿನ ಹೈಲೈಟ್ ಏನಪ್ಪಾ ಅಂದ್ರೆ, ಪಕ್ಕದಲ್ಲೇ ನಿಮಗೆ ನೋಡ್ತಾ ಇರ್ಬೋದು, ಇದು ತಂತಿ ಬೇಲಿ ಹಾಕಿದ್ದಾರೆ. ತಂತಿ ಬೇಲಿ ಪಕ್ಕದಲ್ಲೇ ನಿಮಗೆ ತೋರಿಸ್ಕೊಡ್ತೀನಿ ಬನ್ನಿ. ಸ್ವಲ್ಪ ಭಾಳ ಗಿಡಗಳು ಆಗಿದಾವೆ. ಇಲ್ಲೇ ನೋಡ್ತಾ ಇರ್ಬೋದು, ಇಲ್ಲೇ ನಿಮಗೆ ಇಲ್ಲೇ ಚಿಕ್ಕದಾಗಿ ಚಾನಲ್ ನೀರು ಹರಿಯುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ಏನಪ್ಪಾ ಅಂದ್ರೆ, ನೀವು ಮನೆ ಕಟ್ಸ್ತೀರಾ, ಒಂದು ಬಿಲ್ಡಿಂಗ್ ಕಟ್ಸ್ತೀರಾ ಅಂದ್ರೂ ಕೂಡ ಜಸ್ಟ್ ಒಂದು ಪೈಪ್ ಲೈನ್ ಕನೆಕ್ಷನ್ ಹಾಕೊಟ್ರು ಸಾಕು, ನಿಮಗೆ ನೀರು ಬೇಕಾದಷ್ಟು ಫೆಸಿಲಿಟಿ ಇರೋ ಅಂತ ನಿಮಗೆ ಲೇಔಟ್ ತೋರಿಸ್ಕೊಡ್ತಾ ಇದ್ದೀನಿ. ಇದು ನೋಡ್ತಾ ಇರ್ಬೋದು, 33 ಸೈಟ್ ನಂಬರು, ಫೈನಲ್ ಅಪ್ರೂವ್ಡು, ನಿಮಗೆ ಪೂರ್ವ ಫೇಸಲ್ಲಿ ಇರೋಂಥ 48 by 60 friends. ಅದೇ ಥರ ಪಕ್ಕದಲ್ಲೇ ಇನ್ನೊಂದು ಸೈಟ್ ಇದೆ, 34 ಸೈಟ್ ನಂಬರು. ನೋಡ್ತಾ ಇರ್ಬೋದು, ಸುಂದರವಾಗಿರೋಂಥ ಲೇಔಟ್ ಇದು. ಈ ಸೈಟ್ ಸೈಜ್ ಬಂದ್ಬಿಟ್ಟು ನಿಮಗೆ 30 60 ಫ್ರೆಂಡ್ಸ್. ಇದು 34 ಸೈಟ್ ನಂಬರು, 30 60, ಪೂರ್ವ ಫೇಸು. ಈ ಎರಡೂ ಸೈಟ್ ಫಾರ್ ಸೇಲಿಗಿದೆ. 34, 33 ಫ್ರೆಂಡ್ಸ್. ಅದು ದೊಡ್ಡ, ಇದಕ್ಕಿಂತ ದೊಡ್ಡದು ಬರುತ್ತೆ. 48 by 60, 30 by 60 ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಪೂರ್ವ ಫೇಸಲ್ಲಿರೋಂಥ ಫೈನಲ್ ಅಪ್ರೂವ್ಡ್. ಇಲ್ಲಿಂದ ಜಸ್ಟ್ ಶಾಮನೂರು ನಿಮಗೆ ಒಂದು 4 ಕಿಲೋಮೀಟರ್ಸ್ ಆಗುತ್ತೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಅಕ್ಕಪಕ್ಕ ಲೇಔಟ್ ಯಾವ ಥರ ಇದೆ. ಒಂದು ಬೆಸ್ಟ್ ನೇಚರ್ ಇರೋಂಥ ಲೇಔಟಲ್ಲಿ ನಿಮಗೆ ಇದು ತೋರಿಸ್ಕೊಟ್ಟಿದ್ದೀನಿ. ನ್ಯಾಷನಲ್ ಹೈವೇ, ಡಿಸ್ಟಿಕ್ ಕೋರ್ಟ್, ಹೊಸ ಡಿಸ್ಟಿಕ್ ಕೋರ್ಟ್. ಇಲ್ಲಿ ಏನಕ್ಕಪ್ಪ ಅಂದರೆ ಎರಡು ಸೈಟು ನಿಮಗೆ ಫಾರ್ ಸೇಲಿಗಿದೆ. ಒಂದು ಒಳ್ಳೆ ಒಳ್ಳೆ ವ್ಯಾಲ್ಯೂಯೇಷನ್ ಬರೋಂಥದ್ದು. ನಿಮಗೆ ಸ್ಕ್ವೇರ್ ಫೀಟ್ ಬಂದ್ಬಿಟ್ಟು ನಿಮಗೆ 3200 ಹೇಳ್ತಾ ಇದ್ದಾರೆ. ಎರಡು ಸಪ್ರೇಟು ತಗೊಬೋದು, ಇಲ್ಲಾಂದ್ರೆ ಒಟ್ಟಿಗೆ ನೀವು ಅಪಾರ್ಟ್ಮೆಂಟ್ ಕಟ್ಸ್ತೀರ ಅಂದ್ರೂ ಕೂಡ ಒಳ್ಳೆ ಲೊಕೇಶನ್ ಆಗಿದೆ.
ಡಿಸ್ಟಿಕ್ ಕೋರ್ಟ್, ನ್ಯಾಷನಲ್ ಹೈವೇ, ಒಂದು ಬೆಸ್ಟ್ ಲೊಕೇಶನ್ ಇರೋಂಥ ಅಪಾರ್ಟ್ಮೆಂಟ್ ತೋರಿಸಿದ್ದೀನಿ, ಒಂದು ಬೆಸ್ಟ್ ಸೈಟ್ ತೋರಿಸಿದ್ದೀನಿ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. MB city exact layout ಹೆಸರು. ಯಾರನ್ನ ಇಂಟ್ರೆಸ್ಟ್ ಇದ್ದರೆ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ ಈ ಸೈಟ್ನ ಪರ್ಚೇಸ್ ಮಾಡ್ಬೋದು. ಇದೇ ಥರ ಬಂದು ನಿಮ್ಮ ಸೈಟಿಗೆ ಪ್ರಮೋಷನ್ ಮಾಡಿ ಕೊಡ್ತೀವಿ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಇನ್ನೊಂದು ಸರೌಂಡಿಂಗ್ ಎಲ್ಲ ವ್ಯೂ ತೋರಿಸ್ಕೊಟ್ಬಿಡ್ತೀನಿ ನೋಡಿ, ಯಾವ ಥರ ಸುಂದರವಾದ ಲೊಕೇಶನ್. ಈ ಲೇಔಟಲ್ಲಿ ಫಸ್ಟ್ ಮನೆ, ಅದ್ರ ಪಕ್ಕದಲ್ಲೇ ಇನ್ನೊಂದು ಮನೆನೂ ಕೂಡ ಆಗ್ತಾ ಇದೆ. ನಿಮಗೆ A to Z ಕರೆಂಟಿನ ಫೆಸಿಲಿಟಿ ಆಗಿರ್ಬೋದು, ಮತ್ತು ಇದರ ಚರಂಡಿ ಕಲೆಕ್ಷನ್ಸ್ ಆಗಿರ್ಬೋದು, ಡ್ರೈನೇಜ್ ಆಗಿರ್ಬೋದು, A to Z facility ಇರೋ ಲೇಔಟ್ನ ತೋರಿಸ್ಕೊಡ್ತಾ ಇದ್ದೀನಿ. ಪರ್ ಸ್ಕ್ವೇರ್ ಫೀಟ್ ಬಂದುಬಿಟ್ಟು ನಿಮಗೆ 3200 ಫ್ರೆಂಡ್ಸ್. ಇದು 30x60, 48x60 friends. ನೋಡ್ತಾ ಇದ್ದೀರಲ್ಲ, A to Z ತಿಳಿಸ್ಕೊಟ್ಟಿದ್ದೀನಿ. ಇಂಟ್ರೆಸ್ಟ್ ಇದ್ದರು ಡಿಸ್ಕ್ರಿಪ್ಷನಲ್ಲಿ ನಂಬರ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ ಈ ಸೈಟ್ನ ಪರ್ಚೇಸ್ ಮಾಡಿ.